ಎಲ್ಲರಿಗೂ ನಮಸ್ಕಾರ ರೀ. ಒಂದು ಕುಬ್ಸದ ಹಾಡು ಹಾಡ್ತಾನೆ ನೋಡ್ರಿ ಈಗ, ಜನಪದ ಗೀತೆ. ದೀಡ ತಿಂಗಳ ತಡದತ್ರಿ, ನಿಲ್ಲುವಂಗ ಕಾಣಸತತ್ರಿ. ದೀಡ ತಿಂಗಳ ತಡದತ್ರಿ, ನಿಲ್ಲುವಂಗ ಕಾಣಸತತ್ರಿ. ಮಾಡಿ ಕೊಡರಿ ಮೊಸರ ಬೂತಿ ಮಜ್ಜಿಗೆ ಆಂಬರ, ಆತಿ ಮಜ್ಜಿಗೆ ಆಂಬರ. ನುಚ್ಚ ರೊಟ್ಟಿ ತಿಂದರ ನೋಡ್ರಿ ಕಡದೀತ್ರಿ ಕೂಸಿನ ಹೊಟ್ಟಿ. ನುಚ್ಚ ರೊಟ್ಟಿ ತಿಂದರ ನೋಡ್ರಿ ಕಡದಿತ್ತವ್ವ ಕೂಸಿನ ಹೊಟ್ಟಿ. ಬಾಳ ಕೆಟ್ಟ ಬ್ಯಾಳಿ ಅಮಟಿ ನಮಗ ಆಲ್ಸರ, ಅತ್ತಿ ನಮಗ ಆಲ್ಸರ. ಈಗಿನವರ ಸೋಗಿನ ಬಸರ ಕೇಳ್ರಿ ವಂಜರ, ಆತಿ ಕೇಳ್ರಿ ವಂಜರ. ಸವಿ ಹತ್ತ ಹೊಲದ ಊಟ ತರಸಿ ಕೊಡರಿ ಚಾ ಬಿಸ್ಕೀಟ. ಸವಿ ಹತ್ತ ಹೊಲದ ಊಟ ತರಸಿ ಕೊಡರಿ ಚಾ ಬಿಸ್ಕೀಟ. ಹೊರಗಿಂದ ತರಸಿ ಕೊಡರಿ ಇಡ್ಲಿಯ ದಾಸಿ, ಆತಿ ಇಡ್ಲಿಯ ದಾಸಿ. ಈಗಿನವರ ಸೊಗಿನ ಬಸರ ಕೇಳ್ರಿ ವಂಜರ, ಅತಿ ಕೇಳ್ರಿ ವಂಜರ. ಸೀತಾಪ್ಳ್ಯಾನ ದಾಳಂಬರ್ಯಾನ ಸೇಬು ಹಣ್ಣ ಮಾವಿನಣ್ಣ. ಸೀತಾಪ್ಳ್ಯಾನ ದಾಳಂಬರ್ಯಾನ ಸೇಬು ಹಣ್ಣ ಮಾವಿನಣ್ಣ. ತರಸಿ ಕೊಡರಿ ದ್ರಾಕ್ಷಿ ಹಣ್ಣ ಬಾರಿಯ ಹಣ್ಣ, ಆತಿ ಬಾರಿಯ ಹಣ್ಣ. ಈಗಿನವರ ಸೋಗಿನ ಬಸರ ಕೇಳ್ರಿ ವಂಜರ, ಆತಿ ಕೇಳ್ರಿ ವಂಜರ. ಗಂಡನ ಗೂಡ ಹೊರಗೋಗಬೇಕ್ರಿ, ಪಾನಿಪುರಿ ತಿನ್ನಬೇಕ್ರಿ. ಗಂಡನ ಗೂಡ ಹೊರಗೋಗಬೇಕ್ರಿ, ಪಾನಿಪುರಿ ತಿನ್ನಬೇಕ್ರಿ. ಮಾಡಿ ಕೊಡಬೇಡ್ರಿ ನೀವ ಬ್ಯಾಸ್ರ, ಹೊರಗೆ ಹೋಗ್ಬೇಕ್ರಿ, ಆತಿ ಹೊರಗೆ ಹೋಗ್ಬೇಕ್ರಿ. ಡಾಕ್ಟ್ರ್ ಹೇಳ್ಯಾರ ಬೆಡ್ ರೆಸ್ಟ್, ಟಿ ವಿ ನೋಡುದು ಪರಮೀಟ. ಡಾಕ್ಟ್ರ್ ಹೇಳ್ಯಾರ ಬೆಡ್ ರೆಸ್ಟ್, ಟಿ ವಿ ನೋಡುದು ಪರಮೀಟ.
ಟೈಮ ಗಿಮ ಮಾಡದ ಎಷ್ಟ ಅಡಿಗೆ ಮಾಡರಿ, ಆತಿ ಅಡಿಗೆ ಮಾಡರಿ. ಈಗಿನವರ ಸೋಗಿನ ಬಸರ ಕೇಳ್ರಿ ವಂಜರ, ಆತಿ ಕೇಳ್ರಿ ವಂಜರ. ಹುಬ್ಬಳ್ಳಿಯಿಂದ ದಾಂಡಿ ತ್ರಾಸ್ರಿ ಮಾಡಬೇಕ್ರಿ ನಮಗ ಸಡಗರ. ಹುಬ್ಬಳ್ಳಿಯಿಂದ ದಾಂಡಿ ತ್ರಾಸ್ರಿ ಮಾಡಬೇಕ್ರಿ ನಮಗ ಸಡಗರ. ಏಳು ತಿಂಗಳ ತುಂಬ್ಯಾವ ಈಗ್ರಿ ಕರಸ್ರಿ ಬಳಗವ, ಮಾವ ಕರಸ್ರಿ ಬಳಗವ. ಈಗಿನವರ ಸೋಗಿನ ಬಸರ ಕೇಳ್ರಿ ವಂಜರ, ಅತಿ ಕೇಳ್ರಿ ವಂಜರ. ಮಾವ ಹೇಳತಾನ ಸೊಸಿಗೆ ನಮ್ಮ ಮನ್ಯಾಗ ಪಾಯ ಇಲ್ಲ. ಮಾವ ಹೇಳತಾನ ಸೊಸಿಗೆ ನಮ್ಮ ಮನ್ಯಾಗ ಪಾಯ ಇಲ್ಲ. ನಿನ್ನ ಹೊಟ್ಟಿಲಿ ಹುಟ್ಟಲಿ ಗಂಡ ಮಾಡುನು ಸಡಗರ, ಸೊಸೆಯ ಮಾಡುನು ಸಡಗರ. ಈಗಿನವರ ಸೋಗಿನ ಬಸರ ಕೇಳ್ರಿ ವಂಜರ, ಆತಿ ಕೇಳ್ರಿ ವಂಜರ. ಮಾಡಿ ಕೊಡರಿ ಮೊಸರ ಬೂತಿ ಮಜ್ಜಿಗೆ ಆಂಬರ, ಆತಿ ಮಜ್ಜಿಗೆ ಆಂಬರ.